ಪುಂಗ್ಲಿ ಭಾಷಣ ಕೇಳೋರೇ ಇಲ್ಲ. ಪುಂಗ್ಲಿ ಭಾಷಣದಲ್ಲಿ ಖಾಲಿ ಕುರ್ಚಿಗಳದೇ ಅಬ್ಬರ ಆಗೋಗಿದೆ. ಕೊನೆಗೂ ಬಯಲಾಯ್ತು ಪುಂಗ್ಲಿ ಸತ್ಯ. ನಮಸ್ಕಾರ. Chakravarthi Sulibele ಅನ್ನೋರು ತಮ್ಮ ಮೂಲ ಹೆಸರಿಗಿಂತ Heng Pungli ಅನ್ನೋ ಹೆಸರಿನ ಮೂಲಕನೇ ತುಂಬಾನೇ ಫೇಮಸ್ ಆಗಿದ್ದಾರೆ. ಈ ಹೆಸರು ಕೂಡ ಇವ್ರಿಗೆ ಬರೋದಕ್ಕೆ ಒಂದು ರೀಸನ್ ಕೂಡ ಇದೆ. ಅದೇನೆಂದ್ರೆ ಇವರು ಮಾಡೋ ಬಹುತೇಕ ಭಾಷಣಗಳು ಸತ್ಯಕ್ಕೆ ದೂರ ಆಗಿರ್ತವೆ. ಹೌದು, ಸುಳ್ಳಿನಿಂದಾನೇ ಕೂಡಿರೋ ಇವರ ಭಾಷಣಗಳು ಸತ್ಯವನ್ನ ಮರೆಮಾಚಿ ಸುಳ್ಳನ್ನ ವಿಜೃಂಭಣೆ ಮಾಡ್ತವೆ. ಹಾಗಾಗಿನೇ ಇವರಿಗೆ Heng Pungli ಅನ್ನೋ ಹೆಸರು ಬಂದಿರೋದು. ಸತ್ಯದ ತಲೆ ಮೇಲೆ ಹೊಡೆದ ಹಾಗೇನೆ ಸುಳ್ಳು ಹೇಳೋ ಈ ಹೆಂಗ್ ಪುಂಗ್ಲಿಯನ್ನ ಯಾರು ಎಷ್ಟೇ ನಕ್ರು ಟೀಕೆ ಮಾಡಿದ್ರು ಕೂಡ ಆತ ಹೇಳೋ ಸುಳ್ಳನ್ನ ಎಲ್ಲಿವರೆಗೂ ಕೂಡ ನಿಲ್ಲಿಸಿಲ್ಲ. ಸತ್ಯವನ್ನಂತೂ ಹೇಳೇನೇ ಇಲ್ಲ. ಇದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಜಾತಿ ವಿಚಾರವನ್ನ, ಹಿಂದುತ್ವ ವಿಚಾರವನ್ನ ಮುನ್ನೆಲೆಗೆ ತಂದು ಜನರ ಮಧ್ಯೆ ವಿಷ ಬೀಜವನ್ನ ಬಿತ್ತುವ ಈತ ತನ್ನ ಹೊಟ್ಟೆಯನ್ನ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಇದನ್ನ ಕೆಲಸವನ್ನಾಗಿ ಈ ರೀತಿ ಸುಳ್ಳು ಭಾಷಣ ಮಾಡೋದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ. ಹಿಂದೂಗಳನ್ನ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟೋ ಭಾಷಣ ಮಾಡೋದು, ಸದಾ ಕೋಮು ಗಲಭೆಗೆ ಪ್ರಚೋದನೆಯನ್ನ ನೀಡೋ ರೀತಿಯಲ್ಲಿ ಭಾಷಣ ಮಾಡೋದೇ ಈತನ ಕೆಲಸ ಆಗಿದೆ. ಮೋದಿ ಒಂದು ಟಚ್ ಅಲ್ಲೇನೆ ಇಡೀ ದೇಶದ ಆಸ್ಪತ್ರೆಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ನಿಗಾ ಇಡ್ತಾರೆ ಅಂತ ಪುಂಗಿದ್ದ ಸೂಲಿಬೆಲೆ ಅವರು ಸದಾ ಸತ್ಯಕ್ಕೆ ದೂರ ಆಗಿರೋ ಮಾತುಗಳನ್ನ ಆಡ್ತಾನೆ ಇಲ್ಲಿವರೆಗೂ ಬಂದಿದ್ದಾರೆ. ಇವರ ಸುಳ್ಳುಗಳಿಗಂತೂ ಕೊನೆನೇ ಇಲ್ಲ. ಆದ್ರೆ ಇವರ ಸುಳ್ಳುಗಳನ್ನ ಕೇಳಿ ಕೇಳಿ ಜನಾನೇ ಈತನ ಬಗ್ಗೆ ಸುಮ್ಮನಾಗ್ಬಿಟ್ಟಿದ್ದಾರೆ. ಅದಕ್ಕೆ ಒಂದು ನಿದರ್ಶನ ಕೂಡ ಇದೆ. ಈ ಹಿಂದೆ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಮಂಗಳೂರಿನ ಕದ್ರಿ ಮಂಜುನಾಥ ಕ್ಷೇತ್ರದಿಂದ ಕುತ್ತಾರಿನ ಕೊರಗಜ್ಜನ ಆದಿ ಕ್ಷೇತ್ರಕ್ಕೆ ನಡೆದ ಕೊರಗಜ್ಜನ ಆದಿ ಕ್ಷೇತ್ರಕ್ಕೆ ನಮ್ಮ ನಡೆ ಅನ್ನೋ ಪಾದಯಾತ್ರೆಯ ಸಮಾರೋಪದಲ್ಲಿ ಮಾತನಾಡಿದ Chakravarthi Sulibele ಅವರು, ಮದುವೆ ಆಗೋದಕ್ಕೆ ಹುಡುಗಿ ಸಿಗದ ಹಿಂದೂ ಹುಡುಗರು ಅನ್ಯ ಧರ್ಮೀಯ ಯುವತಿಯನ್ನ ಪ್ರೀತಿಸಿ ವಿವಾಹ ಆಗಿ ಅನ್ನೋ ದ್ವೇಷಪೂರಿತ ಹೇಳಿಕೆಯನ್ನ ನೀಡಿದ್ರು. ಇವರ ಈ ಹೇಳಿಕೆ ವಿರುದ್ಧ ಹಲವು ಆಕ್ರೋಶಗಳು ಕೂಡ ವ್ಯಕ್ತ ಆಗಿತ್ತು. ಈತನ ಈ ಹೇಳಿಕೆಯನ್ನ ಹಲವರು ಖಂಡಿಸಿದ್ರು.
ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನು ನೋಡಲ್ಲ. ನಮ್ಮ ನಮ್ಮ ಸಮಾಜದಲ್ಲಿ ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆಗಳಿದೆಯಲ್ಲ, ಧೈರ್ಯ ತುಂಬ್ರಲ್ಲ.
ದ್ವೇಷ ಬಿತ್ತೋ ಭಾಷಣಗಳನ್ನ ಮಾಡ್ತಾ ದೇಶದಲ್ಲಿ ಅಶಾಂತಿ ವಾತಾವರಣವನ್ನ ಸೃಷ್ಟಿ ಮಾಡೋ ಈತ ದ್ವೇಷ ಬಿತ್ತುವ ಭಾಷಣಗಳನ್ನ ಮಾಡುತ್ತಾ ದೇಶದಲ್ಲಿ ಅಶಾಂತಿ ವಾತಾವರಣವನ್ನ ಸೃಷ್ಟಿ ಮಾಡುವ ಈತನ ಬಂಡವಾಳ ಬಯಲಾಗಿದೆ. ಜನರು ಈತನ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಅರ್ಥಕೊಂಡಿದ್ದಾರೆ.
ಹೌದು, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ದುರ್ಗಾವಾಹಿನಿ ಮತ್ತು ಶ್ರೀರಾಮಾಂಜನೇಯ ಮಹೋತ್ಸವ ಸಮಿತಿ ಸಹಯೋಗದಲ್ಲಿ ಹನುಮ ಜಯಂತಿ ಅಂಗವಾಗಿ Mandya ದಲ್ಲಿ Shobhayatra ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಭಾಷಣ ಮಾಡಿದ್ದ ಬ್ರಿಗೇಡ್ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ಭಾಷಣ ಕೇಳೋಕೆ ಜನಾನೇ ಇರಲಿಲ್ಲ. ಹೌದು, ಯಾತ್ರೆಯಲ್ಲಿ ಪಾಲ್ಗೊಂಡ ಜನ ಸಭೆಯಲ್ಲಿ ಇರಲೇ ಇಲ್ಲ. ದೊಡ್ಡ ನಂಜೇಗೌಡ, ಊರಿಗೌಡ ಅಂತ ವೇದಿಕೆಗೆ ಹೆಸರನ್ನ ಇಟ್ಟು ಈ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇತ್ತು. ಈ ಕಾರ್ಯಕ್ರಮದಲ್ಲಿ ಬರೋಬ್ಬರಿ ಹತ್ತು ಸಾವಿರ ಮಂದಿಗೆ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆದರೆ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡ ಜನ ಈ ಸಭೆಯಲ್ಲಿ ಇರಲೇ ಇಲ್ಲ. ಹತ್ತು ಸಾವಿರ ಆಸನದಲ್ಲಿ ಫಿಲ್ ಆಗಿದ್ದು ಬರೀ ಎರಡ್ನೂರಕ್ಕೂ ಕಡಿಮೆ ಆಸನಗಳು ಅಷ್ಟೇ. ಜನರು ಇಲ್ಲದನ್ನ ಕಂಡು ಬೆಪ್ಪರಾದ ಸೂಲಿಬೆಲೆ ಖಾಲಿ ಕುರ್ಚಿಗಳಿಗೇನೆ ಕೋಮುದ್ವೇಷ ಭಾಷಣವನ್ನ ಮಾಡಿದ್ದಾರೆ. ಖಾಲಿ ಕುರ್ಚಿಗಳಿಗೂ ಸಹ ಕೋಮುದ್ವೇಷ ಭಾಷಣವನ್ನ ಮಾಡಿರೋ ಈತ ಜಾತಿ ಗಣತಿ ಮಾಡಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗಿದೆ ಅಂತ ತೋರಿಸ್ತಾರೆ. ನಂತರ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನವನ್ನ ಕೊಡಿ, ಮೀಸಲಾತಿಯನ್ನ ಕೊಡಿ ಅಂತ ಕೇಳ್ತಾರೆ. ಎಲ್ಲರೂ ಒಗ್ಗಟ್ಟಾಗಿ ಈ ಜಾತಿ ಗಣತಿಯನ್ನ ವಿರೋಧಿಸಬೇಕು ಅಂತ ಮತ್ತದೇ ಜನರನ್ನ ಧರ್ಮಗಳ ಮಧ್ಯೆ ಎತ್ತಿಕಟ್ಟೋ ಭಾಷಣವನ್ನ ಮಾಡಿದ್ದಾರೆ. ನಿಜಕ್ಕೂ Heng Pungli ಭಾಷಣ ಕೇಳೋದಕ್ಕೆ ಜನರು ಇಲ್ಲದೆ ಇರೋದು, ಕಾರ್ಯಕ್ರಮದಲ್ಲಿ ಖಾಲಿ ಕುರ್ಚಿಗಳೇ ಇರೋದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. ಪುಂಗ್ಲಿಯ ಮುಖವಾಡ ಕಳಚಿ ಬೀಳ್ತಾ ಇದೆ. ಈತನ ದ್ವೇಷ ಬಿತ್ತೋ ಭಾಷಣಗಳನ್ನ ಜನರು ತಿಳ್ಕೊತಾ ಇದ್ದಾರೆ. ಇನ್ನೂ ಹಲವರು ಕೂಡ ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಇನ್ನು ಮುಂದೆ ಆದ್ರೂ ಚಕ್ರವರ್ತಿ ಸೂಲಿಬೆಲೆ ಅವರು ದ್ವೇಷ ಬಿತ್ತೋ ಭಾಷಣ ಮಾಡಿ ಜನರ ಮಧ್ಯೆ ಬೆಂಕಿಯನ್ನು ಹಚ್ಚೋ ಕೆಲಸವನ್ನ ಬಿಟ್ಟು ಎಲ್ಲರನ್ನೂ ಕೂಡ ಸಮಾನರಾಗಿ ಕಾಣಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.